ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಪ್ರಭಾಕರ್ ಕೋರೆ ಅವರ ಜನ್ಮದಿನದ ಪ್ರಯುಕ್ತ ಕೆಎಲ್ಇ ಇಂಡಿಪೆಂಡೆಂಟ್ ಪಿಯುಸಿ ಮಹಾವಿದ್ಯಾಲಯದ ವತಿಯಿಂದ ಚಿಕ್ಕೋಡಿ ನಗರದ ಸಂಜೀವನಿ ಅನಾಥಾಶ್ರಮದಲ್ಲಿ ಮಕ್ಕಳೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮಹಾವಿದ್ಯಾಲಯದ ವತಿಯಿಂದ ಅನಾಥಾಶ್ರಮಕ್ಕೆ ಟ್ರೆಜರಿ ಹಾಗೂ ದಿನಸಿ ಸಾಮಗ್ರಿಗಳು ನೀಡಲಾಯಿತು. ಈ ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಪ್ರಿನ್ಸಿಪಾಲ್ ವೆಂಕಟರೆಡ್ಡಿ ಮಾತನಾಡಿ, ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಗ್ರಾಮೀಣ ಭಾಗದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ನೀಡುವ ಉದ್ದೇಶದಿಂದ ಕೆಎಲ್ಇ ಸಂಸ್ಥೆಯ ಅನೇಕ ಮಹಾವಿದ್ಯಾಲಯ, ಶಾಲೆಗಳು ಪ್ರಾರಂಭಿಸಿದ್ದಾರೆ. ಅವರು ಈ ಶಿಕ್ಷಣ, ಸಹಕಾರ, ಆರೋಗ್ಯ ಕ್ಷೇತ್ರದಲ್ಲಿ ಈ ನಾಡಿಗೆ ನೀಡಿದ ಕೊಡುಗೆ ಅಪಾರ. ಅವರ ಜನ್ಮದಿನದಂದು ಅನಾಥ ಆಶ್ರಮದ ಮಕ್ಕಳ ಜೊತೆ ಆಚರಿಸಲಾಯಿತು. ಆಶ್ರಮದ ಮಕ್ಕಳಿಗೆ ಅವಶ್ಯಕವಿರುವ ಸಾಮಗ್ರಿಗಳು ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ವಿನೋದ್ ಸಾವಂತ್ರೆ, ಆನಂದ್ ಹಿರೇಮಠ್, ಸಂದೀಪ್ ಕೋಳಿ, ಪ್ರದೀಪ್ ಮಾನಿ ಮಾನೆ, ಶಿವಾನಂದ ಉನಾಳೆ, ವಿರೂಪಾಕ್ಷಿ ಸೊಲ್ಲಾಪುರೆ, ವೆಂಕಟರೆಡ್ಡಿ, ಪ್ರಮೋದ್ ಸೂರ್ಯವಂಶಿ, ದುಂಡಪ್ಪ ಪಾಟೀಲ್ ಸೇರಿದಂತೆ ಸಂಜೀವನಿ ಆಶ್ರಮದ ಮುಖ್ಯಸ್ಥರಾದ ಓಂಕಾರ ಕಟ್ಟಿಮನಿ ಉಪಸ್ಥಿತರಿದ್ದರು.
ಅನಾಥಾಶ್ರಮ ಅಂತಂದ್ರು. We don't know that, but uh, we came to know that is very near. Uh, we are having uh, one ಅನಾಥಾಶ್ರಮ and very good thing uh, carried by Omkar. So we felt very happy. So the needy people, we want to give some help, whatever may they want help, like uh, small small things also. So we thought that instead of uh, giving for the other purposes, better to have the interaction with the children and what purposes they, what needs they are having. So this year or next year also will provide, sir, like that. On behalf of uh, our uh, my chairman sir, we are uh, conduct- conducting this program, sir. So we would like to thank you, Omkar sir, also given this opportunity to us to serve you people. So thank you, thank you, and all.
So ಇವತ್ತು ನಮ್ಮ ಚೇರ್ಮನ್ ಆದಂಥ ಡಾಕ್ಟರ್ ಪ್ರಭಾಕರ್ ಸ- ಕೋರೆ ಸರ್ ಅವರು ಬರ್ತ್ಡೇ ಹಬ್ಬ ಆಚರಣೆ ಮಾಡ್ತಾ ಇದ್ದೇವೆ. ಸೊ ಅದ್ರ ನಿಮಿತ್ತಾಗಿ ನಾವು ಏನು ಮಾಡಿದಪ್ಪ ಅಂದರೆ, ಇವತ್ತು ಅದ್ರ ಬೇರೆ ಖರ್ಚು ಮಾಡೋ ಬದಲಾಗಿ ಇಲ್ಲೊಂದು ಅನಾಥಾಶ್ರಮ ನಡೆಸ್ತಾ ಇದ್ದಾರೆ ಓಂಕಾರ ಅಂತವರು. ಈ ಅನಾಥ ಸಂಜೀವನಿ ಅನಾಥಾಶ್ರಮಕ್ಕೆ ಮಕ್ಕಳು ಹದಿಮೂರು ಜನ ಮಕ್ಕಳು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸೊ ಈ ಹದಿಮೂರು ಮಕ್ಕಳಿಗೆ ಏನು ಬೇಸಿಕ್ ನೀಡ್ಸ್ ಇದೆ, ಅದನ್ನ ಓಂಕಾರ ಕರ ಕೇಳಿದಾಗ ಅವ್ರು ಕೆಲವೊಂದು ಹೇಳಿದ್ರು ಏನೇನು ಬೇಕಾಗಿದೆ ಅಂತ. ಸೊ ಅವ್ರಿಗೆ ಒಂದು ಟ್ರೆಜರಿ ಆಗಿರ್ಬೋದು, ರೇಷನ್ಸ್ ಆಗಿರ್ಬೋದು, ಈ ಥರ ಅವ್ರು ಡಿಮಾಂಡ್ ಇಟ್ಟಾಗ ನಾವು ಸಂಸ್ಥೆ ವತಿಯಿಂದ, ಸೊ ನಮ್ಮ ಕೆಎಲ್ಇ ಸಂಸ್ಥೆ ವತಿಯಿಂದ, ನಾವು ಕೆಎಲ್ಇ ಇಂಡಿಪೆಂಡೆಂಟ್ ಪಿ ಯು ಕಾಲೇಜ್ ವತಿಯಿಂದ ಅವರಿಗೆ ಮಕ್ಕಳಿಗೆ ಬೇಕಾದಂಥ ಬೇಸಿಕ್ ನೀಡ್ಸನ್ನು ಕೊಟ್ಟಿದ್ದೇವೆ. ಇನ್ನು ಮುಂದೆ ನಮ್ಮ ಕಡೆಯಿಂದ ಏನಾದ್ರು ಹೆಲ್ಪ್ ಆಗಬೇಕಿದ್ರೆ ನಾವು ಮಾಡಕ್ಕೆ ರೆಡಿ ಇದ್ದೇವೆ. ಸೊ ಇದೇ ಥರ ಅವ್ರು ಸ- ನಡೆಸ್ತಾ ಇದ್ದಾರೆ, ಚೆನ್ನಾಗಿ ನಡೆಸಲಿ ಅಂತ ನಮ್ಮ ಕೆಎಲ್ಇ ಸೊಸೈಟಿಯಿಂದ ಅವರಿಗೆ ಹಾರೈಸ್ತೇವೆ. ಸೊ ಇದೇ ಮುಖಾಂತರ ನಾವು ಕೆಎಲ್ಇ ಇಂಡಿಪೆಂಡೆಂಟ್ ಕಾಲೇಜ್ ಚಿಕ್ಕೋಡಿಯಿಂದ ಎಲ್ಲ ಸ್ಟಾಫ್ ವತಿಯಿಂದ ನಮ್ಮ ಚೇರ್ಮನ್ ಆದಂಥ ಡಾಕ್ಟರ್ ಕೋರೆ ಸರ್ ಅವರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಿದ್ದೇವೆ.
ಗರಂ ಪಾನಿ ಸಿಗ್ತಾ ಮಾರ್ನಿಂಗ್? ಗರಂ ಪಾನಿ.
ಬಿಸಿನೀರು ಸಿಗತ್ತೆ?
ಬಿಸಿನೀರು ಸಿಗ್ತದಾ?
ಸಿಗ್ತದೆ.
ಸಿಗ್ತದಾ? ಗುಡ್. ಇನ್ನ ಏನ್ ಬೇಕು ನಿಮ್ಗೂ? ಎನಿಥಿಂಗ್ you want ಕೊಡ್ತೀನಿ. ನಾನು ಫಸ್ಟ್ ತೊಗೊಂಬರ್ರಿ, ತೊಗೊಂಡ್ ಇದ್ರಾಗ ಬರ್ತೀನಿ.
ಹಾಂ ಸರ್.
ಏ ಬಟ್ಟೆ ಇದು what you call that blanket?
Blanket ಅದಾವ, ಚಾದರ್ ಇದಾವಲ್ಲ.
ಓಕೆ, ಏನು ನಿಮ್ಗೂ ಡ್ರೆಸ್ ಗೀಸ್ ಏನು ಬೇಕೋ ಏನೋ?
ಡ್ರೆಸ್ಸಸ್ಸು ಬೇಕಾ?
ಹಾಂ, ಸಣ್ಣ ಸಣ್ಣ dress next time
Next time, next time ತರ್ತೇನೆ.
Rich రిచ్గా తీసుకుంటారు ఎవరు?
ಹಾಂ, ನೆಕ್ಸ್ಟ್ ಟೈಮ್
ಎಲ್ಲರೂ ಡ್ರೆಸ್ ತರ್ತೇನೆ.
రిచ్.
ಓಕೆ.
ನೀವು ನೆಕ್ಸ್ಟ್ ಟೈಮ್ ನೋಟ್ಬುಕ್ಸು ಬುಕ್ಸ್ ಎಲ್ಲ.
ಹ್ಞೂ.
ಸರ್, ಇದು ಹೆಲ್ತ್ ಇಶ್ಯೂ ಎಲ್ಲ ಏನಿಲ್ಲ?
ಇಲ್ಲ ಸರ್, ಹಂಗೇನಿಲ್ಲ ರೀ, ಹಂಗೇನಿಲ್ಲ ರೀ.
ಇಲ್ಲ. ಏನು?
ಮೊನ್ನೆ ಚೌಲ ಎಲ್ಲ ಟ್ರೀಟ್ಮೆಂಟ್ ಮಾಡಿ ಹೋಗಿದ್ದಾರೆ.
When we can take more children
ಹಾಂ ಸರ್.
personally sir thank ಮಾಡ್ಬೇಕು, ಯಾಕಂದ್ರೆ ಅವ್ರು ನೋಡು ನಿಮ್ಮೆಲ್ಲರ ಬಗ್ಗೆ.